हर महादेव बसवेश्वर महाराज की जय।
महादेव की जय। तं भागं चित्रमीमहे इति मन्त्रेण रत्नं धार।
Yes sir.
But ಒಂದು ಸ್ವಲ್ಪ ಕೈ
ಶತಂ ಜೀವ ಶರದೋ ವರ್ಧಮಾನ ಇತ್ಯಪಿ ನಿಗಮೋ ಭವತಿ ಶತಮಿತಿ ಶತಂ
यो वर्धमानः शतमिति शतं
ಸರ್, ಚೂರು ಈ ಕಡೆ ಸರ್. ಸರ್, ಈ ಕಡೆ ನೋಡಿ.
ದೀರ್ಘಮಾಯುಃ ಮರ್ತಯೇನ ವರ್ಧಯಂತಿ ಶತಮೇನಮೇವ ಶತಾತ್ಮಾನಂ ಭವತಿ ಶತಾಯುಃ.
ಸ್ವಲ್ಪ ಈ ಕಡೆ ಸರ್.
भूमेर्भूम्नां द्यार्वरेणामन्तरिक्षं महित्वा उपस्थेन्द्रे दिवेदेते अग्निमन्नादमन्नाद्याय ददे।
ಸರ್, ಒಂದು ನಿಮಿಷ ಹಂಗೆ ಹಿಡ್ಕೊಂಬಿಡಿ ಸರ್. ಹಿಡ್ಕೊಳ್ಳಿ ಸರ್, ಹಂಗೆ. ಸರ್, ಒಂದು ನಿಮಿಷ.
ಮತ್ತೆ ಸಮಾಜಗಳ ಮತ್ತೆ ಎಲ್ಲ ರಾಜಕೀಯ ಪಕ್ಷಗಳ ಹಿರಿಯರ ಒಂದು ನೇತೃತ್ವದಲ್ಲಿ ಸನ್ನಿಧಾನದಲ್ಲಿ ಇವತ್ತು ಆಗಿದೆ. ತುಂಬಾ ಒಳ್ಳೆ ಶುಭ ಮುಹೂರ್ತ ಇವತ್ತು. ಮಠದ ಇತಿಹಾಸ ಇಡೀ ಪ್ರಪಂಚಕ್ಕೆ, ಇಡೀ ರಾಷ್ಟ್ರಕ್ಕೆ ಗೊತ್ತಂತ ವಿಚಾರ. ಇಂಥ ಒಂದು ಐತಿಹಾಸಿಕವಂತ ಒಂದು ಮಠಕ್ಕೆ ಯಾವ ರೀತಿ ಮನೆಗೆ ಒಂದು ಮುಖ್ಯ ಬಾಗಿಲು, ವಾಸ್ತು ಬಾಗಿಲು ಅಂತ ನಾವು ಹೇಳ್ತೀವಿ, ಅದೇ ರೀತಿ ನಮಗೆ ಈ ಮೂಲ ನಮ್ಮ ಮುರುಘಾ ಪರಂಪರೆಗೆ ಒಂದು ವಾಸ್ತು ಬಾಗಿಲು ಶಂಕುಸ್ಥಾಪನೆ ಇವತ್ತು ಗುರುಗಳ ಒಂದು ಆಶೀರ್ವಾದದಿಂದ ಇವತ್ತಾಗಿದೆ. ಇದನ್ನ ಸಂಪೂರ್ಣಗೊಳಿಸ್ಬೇಕಾದ್ರೂ ನಮ್ಮೆಲ್ಲ ಸದ್ಭಕ್ತರ ನಮ್ಮ ಕರ್ತವ್ಯ ಇದೆ. ಈ ಒಂದು ಗುರುಗಳ ಒಂದು ಅಪೇಕ್ಷೆಗೆ ನಾವು ನಮ್ಮ ಹಾಲಪ್ಪನವರು ಎಲ್ಲ ಪ್ರಯತ್ನ ಮಾಡಿ 10 ಲಕ್ಷ ರೂಪಾಯಿನ ನಮ್ಮ ಕಡೆಯಿಂದ ಜೋಡಿಸ್ಕೊಡುವಂಥ ಪ್ರಯತ್ನವನ್ನ ನಾವು ಮಾಡ್ತೀವಿ. ಇನ್ನು ಉಳಿದಿದ್ದು ಸರ್ಕಾರ, ಇತರೆ ಸದ್ಭಕ್ತರೆಲ್ಲ ಸಹಕಾರದಿಂದ ಮುಂದಿನ ವರ್ಷಕ್ಕೆ ಅದು ಲೋಕಾರ್ಪಣೆ ಆಗಬೇಕು, ನಿಧಾನ ಆಗಬಾರ್ದು. ಆ ರೀತಿ ನಾವೆಲ್ಲರೂ ಕೂಡ ಸಮಾಜ ಗುರುಗಳ ಅಪೇಕ್ಷೆ ಇದೆ. ಆ ಲೋಕಾರ್ಪಣೆ ಕಾರ್ಯನೂ ಕೂಡ ಯಶಸ್ವಿಯಾಗಿ ವಿಜೃಂಭಣೆಯಿಂದ ನಾವೆಲ್ಲ ಒಟ್ಟಾಗಿ ಸೇರಿ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮೆಲ್ಲರ ಒಂದು ಸೌಭಾಗ್ಯ ಇಂಥ ಒಂದು ಪವಿತ್ರವಾದಂಥ ಕಾರ್ಯಕ್ರಮದಲ್ಲಿ ನಮ್ಮ ಜೀವನದಲ್ಲಿ ಒಂದು ಸಾಕ್ಷೀಭೂತರಾಗಿ ನಾವೆಲ್ಲರೂ ಕೂಡ ಇದರಲ್ಲಿ ಪಾಲ್ಗೊಂಡಿರೋದೇ ಒಂದು ನಮ್ಮ ಇವತ್ತಿನ ಒಂದು ದಿನಚರಿಯಲ್ಲಿ ಬರೆದಿಟ್ಕೊಳ್ಳುವಂಥ ಒಂದು ಪವಿತ್ರವಾದಂಥ ಕಾರ್ಯ ಗುರುಗಳು ನಮ್ಮೆಲ್ಲರೂ ಕೂಡ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವರ ಅಪೇಕ್ಷೆ ತಕ್ಕಂತೆ ಇದೆಲ್ಲದೂ ಕೂಡ ಕಾರ್ಯರೂಪಕ್ಕೆ ಬರಲಿ, ಅದಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ ಅಂತೇಳಿ ವಿನಂತಿ ಮಾಡಿಕೊಂಡು ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಮಾಜಿ ಶಾಸಕರಾದ ಹಾಲಪ್ಪ ಸಾಹೇಬರು, ಉಳಿದೆಲ್ಲ ಮುಖಂಡರು ಕೂಡ ಇಲ್ಲಿ ಆಗಮಿಸಿದ್ದಾರೆ, ಅವರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ಗೋಪಾಲಕೃಷ್ಣ.
ಮತ್ತು ಬೇಗ ಹೊರಡ್ತೇವೆ. ಪೂಜ್ಯರ ಆದೇಶ ಕೊಡೋದು, ಅಪ್ಪಣೆ ಕೊಡೋದು, ಹೋಗ್ಬೇಕಾಗಿದೆ. ಬಂಧುಗಳೇ, ಮಠದ ಬಗ್ಗೆ ಏನು ಹೇಳೋದಿದೆ, ನಾವು ನೋಡಿದ್ದೇವೆ ಬಹಳ ವರ್ಷಗಳಿಂದ, ಕಾಲೇಜ್ ಹೈಸ್ಕೂಲ್ ದಿನಗಳಿಂದ ನೋಡ್ತಾ ಇದ್ದೇವೆ. ಇಲ್ಲಿ ಜನಪರ ಸೇವೆಗಳು, ವಿದ್ಯಾಭ್ಯಾಸಕ್ಕೆ ಆದ್ಯತೆ, ಧಾರ್ಮಿಕ ಕ್ಷೇತ್ರದಲ್ಲಿ ಅವರ ಸಾಧನೆಗಳು. ಇಲ್ಲಿಂದ ಶಿವಮೊಗ್ಗ ಬೆಕ್ಕಿನಕಲ್ ಮಠ ಏನೂ ಇರಲಿಲ್ಲ, ಅದೊಂದು ಒಳ್ಳೆಯ ಕ್ಷೇತ್ರವಾಗಿ ಮಾಡಿದ್ದಾರೆ. ಇಂಥ ವಿದ್ಯಾಸಂಸ್ಥೆಗಳು ಕಟ್ಟಿದ್ದಾರೆ. ಇನ್ನೂ ಹೆಚ್ಚಿನ ವಿದ್ಯಾಸಂಸ್ಥೆಗಳನ್ನು ಕಟ್ತೀವಿ ಅಂತ ಹೇಳಿದ್ದಾರೆ. ಕಟ್ಟುವಂತಾಗಲಿ, ಅವರ ತಪಸ್ಸಿನ ಫಲ ಫಲಿಸಲಿ ಅಂತ ನಾನು ಕೂಡ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಬಂಧುಗಳೇ, ಇವತ್ತು ಮಹಾದ್ವಾರದ ಗುದ್ದಲಿ ಪೂಜೆ ಆಗಿದೆ.
ಅದು ಚೆನ್ನಾಗಿ ಬರಲಿ ಅಂತೇಳಿ ಮತ್ತೆ ಅವರು ತಪಸ್ಸಿನ ಶಕ್ತಿಯಿಂದಾಗಿ ಅವರ ಆ ಮಾರ್ಗದರ್ಶನದಲ್ಲಿ ಚೆನ್ನಾಗಿ ಆಗಲಿ ಅಂತೇಳಿ ಅದರ ನೇತೃತ್ವ ವಹಿಸಿದವರು ಸಜ್ಜನರಿದ್ದಾರೆ. ಯಾವಾಗಲೂ ಯಾವುದೇ ಕಾರ್ಯಕ್ರಮವನ್ನು ಯಾರು ನೇತೃತ್ವ ವಹಿಸ್ತಾರೆ, ಯಾರು ಜವಾಬ್ದಾರಿ ತಗೊಂಡಿದ್ದಾರೆ ಅನ್ನೋದ್ರ ಮೇಲೆ ಆ ಕಾರ್ಯಕ್ರಮ ಸಕ್ಸಸ್ ಆಗುತ್ತೆ. ಇಂಥ ಕಾರ್ಯಕ್ರಮ ಅದರಲ್ಲಿ ನಮ್ಮ ಜ್ಞಾನೇಶ್ವರಣ್ಣ, MS ಗೌಡರು ಇವರು ಇಬ್ಬರು ನೇತೃತ್ವ ವಹಿಸಿದ್ದಾರೆ. ರಾಜು ಒಂದಿಷ್ಟು ಕೆಲಸ ಮಾಡ್ತಾರೆ, ಯಾವುದೇ ವಾದ ವಿವಾದ ಎಷ್ಟೇ ಇರಲಿ, ಅದು ಸೊಸೈಟಿ ಕಟ್ಟಿ ನಿಲ್ಲಿಸಿದ್ದನ್ನು ನಾವು ನೋಡಿದ್ದೇವೆ. ನಮ್ಗೆ ಕೂರಕ್ಕೆ ಬಿಡದೆ ಹೇಳಕ್ಕೆ ಬಿಡದೆ ಅದಕ್ಕೂ 40 ಲಕ್ಷ ಸರ್ಕಾರದಿಂದ ದುಡ್ಡು ತೊಗೊಂಡು ಯಾವ ಸೊಸೈಟಿಗೂ ಅಷ್ಟು ಈ ತಾಲೂಕಲ್ಲಿ ಕೊಟ್ಟಿಲ್ಲ ಇಲ್ಲಿವರೆಗೆ. ಹಾಗೆ ಯಾಕೆ ಹೇಳಿದ್ರೆ ಅಂದರೆ ಕಾರ್ಯ ಕೆಲಸ ಕೆಲಸ ಒಂದಿಷ್ಟು ಮಾಡ್ತಾರೆ ಅಂತ ಹೇಳಿದ್ರೆ ರಾಜು ಇದ್ದಾರೆ. ಹಾಗಾಗಿ ಇದು ಪೂಜ್ಯರ ಮಾರ್ಗದರ್ಶನ ಇರುತ್ತೆ, ಚೆನ್ನಾಗಿ ಆಗುತ್ತೆ ಅಂತೇಳಿ ಹೇಳಿ ಬಂಧುಗಳೇ, ಈಗ ನಾವು ಅಭಿವೃದ್ಧಿಯ ದಿನಗಳಲ್ಲಿದ್ದೇವೆ. ನಾನು ಯಾವಾಗಲೂ ಹೇಳ್ತಿರ್ತೇನೆ, ಪೂಜ್ಯರು ಹೇಳ್ತಿರ್ತಾರೆ, ಈಗ ಡೆವಲಪ್ಮೆಂಟ್ ಡೇಸ್, ಅಭಿವೃದ್ಧಿಯ ದಿನಗಳು. ಈಗ ದುಡ್ಡಿನ ಒಂದು ವಿಷಯ ಅಲ್ಲ, ದುಡ್ಡು ಸರ್ಕಾರವೂ ಕೊಡ್ತದೆ, ಜನರು ಕೊಡ್ತಾರೆ. ಈಗ ಹೇಗಿದೆ ಪರಿಸ್ಥಿತಿ ಅಂದರೆ ನಾವು ಸ್ವಲ್ಪ ಜನ ಸೇರಿದ್ದೇವೆ, ಆದರೆ ಕಾರ್ ಎಷ್ಟಿದಾವೆ ನೋಡಿ, ಎಷ್ಟು ಕಾರ್ಗಳು ಬಂದಿವೆ ಅಂದರೆ ದೇಶ ಅಭಿವೃದ್ಧಿ ಆಗ್ತಾ ಇದೆ. ದೇಶ ಅಭಿವೃದ್ಧಿ ಅಂದರೆ ಜನ ಅಭಿವೃದ್ಧಿ ಆಗ್ತಾರೆ, ಜನರ ಆರ್ಥಿಕ ಪರಿಸ್ಥಿತಿ ಇಂಪ್ರೂವ್ ಆಗ್ತಾ ಇದೆ. ಇದು ಲೋಕ ನಿಯಮ. ಹೀಗೆ ಅಭಿವೃದ್ಧಿ ಆಗ್ತಾ ಇದೆ. ಈ ಅಭಿವೃದ್ಧಿಗೆ ಈ ರಾಜ್ಯದಲ್ಲಿ ವೇಗ ಕೊಟ್ಟವರು ಯಡಿಯೂರಪ್ಪನವರು. ನಾನು ಇನ್ನು ಕಾಲೇಜ್ ಮುಗಿಸ್ಕೊಂಡು ಬೆಂಗಳೂರಿಗೆ ಹೋಗಿದ್ದೆ. ಆಗ ಬಂಗಾರಪ್ಪ CM ಆಗಿದ್ರು. ಅವಾಗ ಹೇಳ್ತಿದ್ರು 13,000 ಕೋಟಿ ಬಜೆಟ್ ಹೈಯೆಸ್ಟ್ ನಾನು ಇಟ್ಟಿದ್ದೀನಿ ಅಂತ ಹೇಳ್ತಿದ್ರು. ಆ ಕಾಲಕ್ಕೆ 13,000 ಕೋಟಿ ಬಜೆಟ್, ಟೋಟಲ್ ಬಜೆಟ್ ಎಷ್ಟು? ಕೊನೆಗೆ ಅದರಲ್ಲಿ ಎಷ್ಟು ಅಂತ ಕೇಳಿದ್ರೆ 11,000 ಕೋಟಿ ಸಂಬಳ ಕೂಡ ಕೊಡ್ತಿತ್ತು ನೌಕರರಿಗೆ, ಇರೋದು 2,000 ಕೋಟಿ ಉಳಿತಿತ್ತು. ಅವರೇ ಹೇಳ್ತಿದ್ರು ಲೆಕ್ಕ. ಯೋಗ ಯೋಗ ಕಾಲ ಬದಲಾಗ್ತಾ ಬಂತು. ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿ ಆದರು. 30,000 ಕೋಟಿ ಬಜೆಟ್ ಮಂಡನೆ ಮಾಡಿದರು. ಮುಖ್ಯಮಂತ್ರಿ ಆದರು 40,000 ಕೋಟಿ ಬಜೆಟ್ ಮಂಡನೆ ಮಾಡಿದರು. ಎರಡನೇ ವರ್ಷಕ್ಕೆ 1 ಲಕ್ಷ ಕೋಟಿ ಬಜೆಟ್ ಮಂಡನೆ ಮಾಡ್ತೀನಿ ಅಂತೇಳಿ ಕ್ರೋಢೀಕರಣ ಮಾಡಿದರು. ಕೊನೆಗೆ 1.5 ಲಕ್ಷ ಕೋಟಿ ಬಜೆಟ್ ಮಂಡನೆ ಮಾಡಿದರು. ಈಗ ಸಿದ್ದರಾಮಯ್ಯ ಮಾಡಿರೋದು 4,09,000 ಕೋಟಿ. ಅಷ್ಟು ದುಡ್ಡು ಇದೆ, ಬರ್ತದೆ, ಜನರ ತೆರಿಗೆ ದುಡ್ಡು, ನೀವು ಕೊಡೋ ದುಡ್ಡು. ಅದರಲ್ಲಿ ಹೋಗ್ತಾ ಯಡಿಯೂರಪ್ಪ ಒಳ್ಳೆಯ ಕೆಲಸ ಮಾಡ್ಬೋದು. ಸರ್ಕಾರ ಅಭಿವೃದ್ಧಿಯನ್ನು ಮಾಡಬೇಕು. ಅಭಿವೃದ್ಧಿ ಯಾವ ಥರ ಆಗಬೇಕು? ಶೈಕ್ಷಣಿಕವಾಗಿ ಆಗಬೇಕು, ಸಾಂಸ್ಕೃತಿಕವಾಗಿ ಆಗಬೇಕು, ಧಾರ್ಮಿಕವಾಗಿ ಆಗಬೇಕು, ಆರ್ಥಿಕ ಅಭಿವೃದ್ಧಿ ಆಗಬೇಕು. ಆರ್ಥಿಕ ಅಭಿವೃದ್ಧಿ ಆಗ್ತಾ ಇದೆ, ಅದ್ರ ಪ್ರತಿಫಲ ಈಗ ನಾವೆಲ್ಲ ಕಾರಲ್ಲಿ ಬಂದಿದ್ದೇವೆ. ಯಾರು ಬಸ್ಸಿಗೆ ಬಂದು ಹಿಡಿದವರಿಲ್ಲ ಬಹುಶಃ.
ಮೋಟರ್ ಸೈಕಲ್ ಬಂದಿದೆ. ಅಭಿವೃದ್ಧಿ ನಾಗಾಲೋಟ ದೇಶದಲ್ಲಿ ಆರ್ಥಿಕ ಅಭಿವೃದ್ಧಿ ದೇಶದಲ್ಲೂ ಇಂಪ್ರೂವ್ ಆಯಿತು. ಆ ಅಭಿವೃದ್ಧಿ ಮಾಡುವಾಗ ಧಾರ್ಮಿಕ ಅಭಿವೃದ್ಧಿ ಹೇಗೆ ಯಡಿಯೂರಪ್ಪ ಪ್ರಾರಂಭ ಮಾಡಿದ್ರು, ಇದೆಲ್ಲ ಆಗ್ತದೆ. ಧಾರ್ಮಿಕ ಅಭಿವೃದ್ಧಿ ಮಠಮಾನ್ಯಗಳಿಗೆ ದುಡ್ಡು ಕೊಡೋಕೆ ಪ್ರಾರಂಭ ಮಾಡಿದ್ರು. ಎಲ್ಲ ಜಾತಿ ಕೆಲವರು ತಪ್ಪು ಮಾಹಿತಿಗಳನ್ನು ಕೊಟ್ಟರೆ ಲಿಂಗಾಯತ ಮಠಕ್ಕೆ ಮಾತ್ರ ಕೊಟ್ಟಿದ್ದಾರೆ, ಸುಳ್ಳು. ಎಲ್ಲ ಜಾತಿ ಮಠಗಳಿಗೂ ಕೊಡಬೇಕು, ಕೊಡುವುದು ಅಂತ ತೋರಿಸಿದ್ರು. ಹಾಗೆ ಪ್ರಾರಂಭ ಆಯಿತು ಧಾರ್ಮಿಕ ಅಭಿವೃದ್ಧಿ. ದೇಶದಲ್ಲೂ ಆಯಿತು, ರಾಮ ಮಂದಿರವನ್ನು ಕಟ್ಟಿಸಿದ್ರು, ಧಾರ್ಮಿಕ ಅಭಿವೃದ್ಧಿ. ಗಂಗಾ ನದಿ ಶುದ್ಧೀಕರಣವೂ ಆಯಿತು, ಧಾರ್ಮಿಕ ಅಭಿವೃದ್ಧಿ. ಅದನ್ನ ರಾಜ್ಯದಲ್ಲೂ ಆಯಿತು, ರಾಜ್ಯದಲ್ಲೂ ಆಯಿತು. ಹಾಗಾಗಿ ಆ ಅಭಿವೃದ್ಧಿ ಭಾಗವಾಗಿ ಶರಾವತಿ ಸೇತುವೆ ಆಯಿತು, ಪಟಗುಪ್ಪ ಸೇತುವೆ ಆಯಿತು. ರಾಘವೇಂದ್ರ ಅವರೀಗ ಸುತ್ತ ಮೊದಲೇ ಸೇತುವೆ 600 ಕೋಟಿ ರೂಪಾಯಿ ಕಟ್ತಾ ಇದ್ದಾರೆ ಈಗಲೇ ಇದೇ ಶರಾವತಿಗೆ. ಜ್ಞಾನೇಂದ್ರ ಅವರು ಒಂದು 60 ಕೋಟಿ ರೂಪಾಯಲ್ಲಿ ಬಿಲ್ಸಾಗರ ಸೇತುವೆ ಕಟ್ತಿದ್ದಾರೆ. ಅಭಿವೃದ್ಧಿ ಮಠಮಾನ್ಯಗಳಿಗೂ ಕೊಟ್ಟರು, ಅಭಿವೃದ್ಧಿಗೂ ಕೊಟ್ಟರು. ಹಾಗೆ ಇದು ದುಡ್ಡಿನ ಸಮಸ್ಯೆ ಅಲ್ಲ, ಸರ್ಕಾರದಿಂದ ದುಡ್ಡು ತಂದುಕೊಳ್ಳುವ ವಿಷಯ ಅಲ್ಲ ಇದು. ನಾನು ಅನುಭವ ಸ್ವಲ್ಪ ಸಣ್ಣ ಅನುಭವದಲ್ಲಿ ಹೇಳ್ತೇನೆ. ಹೀಗಾಗಿ ಶೈಕ್ಷಣಿಕವಾಗಿ ಯೂನಿವರ್ಸಿಟಿ ತಂದರು, ಇಲ್ಲೊಂದು ಯೂನಿವರ್ಸಿಟಿ ಕಟ್ಟಿದ್ದಾರೆ. ಕಾಗೋಡು ತಿಮ್ಮಪ್ಪನವರು ಪ್ರಯತ್ನ ಮಾಡಿದ್ರು, ಯಡಿಯೂರಪ್ಪನಿಂದ ಸ್ಯಾಂಕ್ಷನ್ ಕೊಟ್ಟಿದ್ರು, ಕಾಗೋಡು ತಿಮ್ಮಪ್ಪನವರು ಯೂನಿವರ್ಸಿಟಿ ಕಟ್ಟಿದ್ರು. ಅದಕ್ಕೆ ದುಡ್ಡನ್ನು ಮತ್ತೆ ನಾವೇ ಬಂದ್ವಿ ಒದಗಿಸ್ಬೇಕಾಯ್ತು, ಸರ್ಕಾರ ದುಡ್ಡು ಒದಗಿಸಿದ್ವಿ. ಶೈಕ್ಷಣಿಕ ಅಭಿವೃದ್ಧಿ, ಧಾರ್ಮಿಕ ಅಭಿವೃದ್ಧಿ, ಆರ್ಥಿಕ ಅಭಿವೃದ್ಧಿ. ಆರ್ಥಿಕ ಅಭಿವೃದ್ಧಿ ನಮ್ಮ ಎಲ್ಲರ ಮನಸ್ಸಿನ ಜೇಬಿನಲ್ಲಿ ಗೊತ್ತಾಗ್ತಾ ಇದೆ ಈಗ. ಇದು ಸಾಧ್ಯವಾಗಿದ್ದು ಭಾರತ ಸರ್ಕಾರ, ಕರ್ನಾಟಕ ಸರ್ಕಾರ ಮಾಡಿದೆ. ಈಗ ಅಧಿಕಾರದಲ್ಲಿದ್ದವರು ಒಂದಿಷ್ಟು ಹಣಕಾಸು ತರಬೇಕು. ನಾನು ಈ ಕ್ಷೇತ್ರ ಸಾಗರದಲ್ಲಿ ಒಂದ್ಸಾರಿ MLA ಆಗಿದ್ದೆ, ಅದು ಎಲ್ಲರಿಗೂ ಗೊತ್ತು, ನೀವು ಮಾಡಿದವರು. ಒಂದ್ಸಾರಿ ನಾನು MLA ಆಗಿದ್ದೆ. ಒಂದೂವರೆ ವರ್ಷ ನಮ್ಮ ವಿರೋಧ ಪಕ್ಷ ಸರ್ಕಾರ, ನಾನು ಯಡಿಯೂರಪ್ಪನವರು ವಿರೋಧ ಪಕ್ಷ ಕೂತಿದ್ವಿ. ಆಮೇಲೆ ಯಡಿಯೂರಪ್ಪನವರು ಮೂರನೇ ಬಾರಿ ಮುಖ್ಯಮಂತ್ರಿ, ನಾಲ್ಕನೇ ಬಾರಿ ಮುಖ್ಯಮಂತ್ರಿ ಆದರು. ಆಮೇಲೆ ಕೊರೋನಾ ಬಂತು, ಏನು ಯಡಿಯೂರಪ್ಪ ಗಾಚಾರ, ಈ ಕೊರೋನಾ ಬಂತು, ಹೆಂಗೋ ಅದನ್ನು ಇಡೀ ದೇಶದಲ್ಲಿ ಮೋದಿ ಇತ್ತು, ನೇತೃತ್ವ ಇತ್ತು, ಎಲ್ಲ ಪಾರ್ಟಿಯವರು ಸಹಕಾರ ಕೊಟ್ಟರು, ಅದನ್ನು ಎದುರಿಸಿದ್ರು. ಮತ್ತೆ ಪ್ರಾರಂಭ ಮಾಡಿದ್ದೀವಿ. ಒಂದೂವರೆ ವರ್ಷ ಬೇರೆ ಸರ್ಕಾರ, ಒಂದೂವರೆ ವರ್ಷ ಕೊರೋನಾ, ಇನ್ನು ಎರಡು ವರ್ಷದಲ್ಲಿ ಒಂದಿಷ್ಟು ಕೆಲಸ ಮಾಡ್ತಕ್ಕಂಥ ಪ್ರಯತ್ನ ನಾನು ಒಂದು ಬಾರಿ ಶಾಸಕನಾಗಿ ಮಾಡಿದ್ದೇನೆ. ಇಲ್ಲಿ ಸೇವೆ ಮಾಡೋಕ್ಕಾಗಲಿಲ್ಲ. ಒಂದು ರಸ್ತೆ ಮಾಡಬೇಕು, ಬಹಳ ಹಾಳಾಗಿತ್ತು ಅಂತ ಒಂದು 40 ಲಕ್ಷ ಸ್ಯಾಂಕ್ಷನ್ ಮಾಡಿದ್ರು. ಕೊನೆಗೆ ಈಶ್ವರಪ್ಪನವ್ರು ಬಂದು ಇಲ್ಲಿ ಎಲ್ಲ ನಾನು 90 ಲಕ್ಷ ಕೊಟ್ಬಿಡ್ತೇನೆ, 91 1.5 ಕೊಡ್ತೀನಿ ಅಂತ ಗುದ್ಲಿ ಪೂಜೆ ಇಲ್ಲಿ ಮಾಡಿದ್ವಿ. ಆದರೆ ಆ ದುಡ್ಡನ್ನು ಏನು ಮಾಡೋದು ಅಂತ ಹೇಳಿದ್ರೆ ಸ್ವಾಮೀಜಿ ಅವರು ಹಲ್ಲಿಗೆ ಹಾಕಿ ಇದೇ ಬುದ್ಧಿಯವರು ಹೇಳಿದ್ರು, ಆ ಹಲ್ಲಿಗೆ ಹಾಕಿ ಅದು ರಸ್ತೆ ಆಯ್ತು.
ಆಮೇಲೆ ರಸ್ತೆ ಆಯಿತು, ಇದಕ್ಕೊಂದು ಎಷ್ಟೋ ಸ್ಯಾಂಕ್ಷನ್ ಮಾಡಿದ್ರು. ಈಗ ಒಂದು ಕಾಂಕ್ರೀಟ್ ರೋಡ್ ಆಗಿದೆಯಲ್ಲ, ಅದು ನಮಗೇನಿತ್ತು ಬುದ್ಧಿಯವರು ನಾವು ಮಾತಾಡಿದ್ದೇನೆಂದ್ರೆ ಒಂದು ಡಬಲ್ ರೋಡ್ ಒಂದ್ಸರಿ ಮಾಡ್ಬಿಡೋಣ ಬುದ್ಧಿ ಅಂತ, ಒಂದೇ ಸರಿ ಮಾಡಿಬಿಡೋಣ, ಎಷ್ಟಾಗುತ್ತೆ ಅಷ್ಟು ಮಾಡಿಬಿಡೋಣ, ಇಲ್ಲದಿದ್ದರೆ ಮತ್ತೆ ಮತ್ತೆ ಹೊಡೆಯೋಕ್ಕಾಗಲ್ಲ ಅಂತ. ಹಾಗೆ ಒಂದಿಷ್ಟು ದುಡ್ಡನ್ನು ಸ್ಯಾಂಕ್ಷನ್ ಮಾಡ್ತಕ್ಕಂಥ ಒಂದು ಪ್ರಯತ್ನ ಇಲ್ಲಿವರೆಗೂ ಒಂದು ಕಾಂಕ್ರೀಟ್ ರೋಡ್ ಆಗಿದೆ. ಅದಕ್ಕೆ ಪೂರಕವಾಗಿ ಈಗ ಒಂದು ಮಹಾದ್ವಾರ ಆಗ್ತಾ ಇದೆ. ಇದಕ್ಕೂ ಸರ್ಕಾರ ದುಡ್ಡು ಕೊಡಲಿಕ್ಕೆ ಅವಕಾಶ ಇದೆ. ಇದನ್ನು ಯಡಿಯೂರಪ್ಪ ಮಾಡಿಟ್ಟು ಹೋಗ್ಯಾರ. ನಾನು ಹೇಳಿದೆ ಎಲ್ಲ ಜಾತಿ ಧರ್ಮದವ್ರಿಗೂ ಕೊಟ್ಟಿದ್ದಾರೆ ಅಂತ.